ಸರ್ಕಾರದ ಮೇಲೆ ಗ್ಯಾರಂಟಿ ಹೊರೆ ಇದೆ, ಸಂಪನ್ಮೂಲ ಕ್ರೋಢೀಕರಣ ಹೆಂಗಾಗತ್ತೆ ಅಂತೆಲ್ಲ ಸಿಕ್ಕಾಪಟ್ಟೆ ಚರ್ಚೆಗಳು ಬಜೆಟ್ಗೂ ಮುಂಚಿತವಾಗಿ ನಡೀತಾ ಇತ್ತು. ಈ ಗ್ಯಾರಂಟಿ ಹೊರೆ ಮಧ್ಯದಲ್ಲೂ ಕೂಡ ಸಿದ್ದರಾಮಯ್ಯ ಅಭಿವೃದ್ಧಿ ಮಂತ್ರವನ್ನ ಜಪಿಸಿದ್ದಾರೆ ತಮ್ಮ ಬಜೆಟ್ನಲ್ಲಿ. ದಾಖಲೆಯ budget ಇದು. 16ನೇ ಬಾರಿಗೆ budget ಅನ್ನ ಮಂಡನೆ ಮಾಡಿರೋದವರು. ರೈತರು ಹಾಗೇನೆ ಹಿಂದುಳಿದವರಿಗೆ ಭರಪೂರ ಅನುದಾನವನ್ನ ಕೊಟ್ಟಿದ್ದಾರೆ. ಬ್ರ್ಯಾಂಡ್ ಬೆಂಗಳೂರು ಅಭಿವೃದ್ಧಿಗೆ ಸಿದ್ದರಾಮಯ್ಯ ತಮ್ಮ ಬಜೆಟ್ನಲ್ಲಿ ಒತ್ತನ್ನ ಕೊಟ್ಟಿದ್ದಾರೆ. ಇನ್ನು ಅಲ್ಪಸಂಖ್ಯಾತರಿಗೆ ಮಣೆಯನ್ನ ಹಾಕಲಾಗಿದೆ. ಶ್ರಮಿಕ ವರ್ಗಕ್ಕೂ ಕೂಡ ಮನ್ನಣೆಯನ್ನ ನೀಡಲಾಗಿದೆ. ಮೂಲ ಸೌಕರ್ಯಗಳಿಗೆ ಅನುದಾನದ ಲೆಕ್ಕಾಚಾರ ಹೆಂಗಿದೆ? ಸುದೀರ್ಘವಾಗಿ 3 ಗಂಟೆ 35 ನಿಮಿಷ budget ಅನ್ನ ಇವತ್ತು ಮಂಡನೆ ಮಾಡಿದ್ರು ಸಿದ್ದರಾಮಯ್ಯ ಅವರು. ಹಾಗಾದ್ರೆ ಯಾವ್ಯಾವ ವಲಯಗಳಿಗೆ ಎಷ್ಟೆಷ್ಟು ಅನುದಾನವನ್ನ ಮೀಸಲಿಡಲಾಗಿದೆ? ತಮ್ಮ 16ನೇ ಬಜೆಟ್ನಲ್ಲಿ ಸಿದ್ದರಾಮಯ್ಯ ಅವರು ಯಾರಿಗೆಲ್ಲ ಅನುಕೂಲವಾಗುವಂತ ರೀತಿಯಲ್ಲಿ ಸೂತ್ರವನ್ನ ಹೆಣೆದಿದ್ದಾರೆ ಅನ್ನೋ ಕುರಿತಂತೆ News18ನಲ್ಲಿ ವಿಸ್ತೃತವಾಗಿ ನಾವು ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ಗ್ಯಾರಂಟಿ ಹೊರೆ ಮಧ್ಯದಲ್ಲೂ ಕೂಡ ಸಿದ್ದರಾಮಯ್ಯ ಅವರು ಅಭಿವೃದ್ಧಿ ಮಂತ್ರವನ್ನ ಜಪಿಸಿದ್ದಾರೆ. ರೈತರು ಹಾಗೇನೆ ಹಿಂದುಳಿದವರಿಗೆ ಭರಪೂರ ಅನುದಾನವನ್ನ ಕೊಟ್ಟಿದ್ದಾರೆ. ಬ್ರ್ಯಾಂಡ್ ಬೆಂಗಳೂರು ಅಭಿವೃದ್ಧಿಗೂ ಕೂಡ ಒತ್ತನ್ನ ಕೊಟ್ಟಿದ್ದಾರೆ ತಮ್ಮ ಬಜೆಟ್ನಲ್ಲಿ. ಗ್ಯಾರಂಟಿ ಯೋಜನೆಗಳಿಗೆ 51,300 ಕೋಟಿ ಅನುದಾನವನ್ನ ಮೀಸಲಿಡಲಾಗಿದೆ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗೆ ಅಂತ ಹೇಳಿ 5,000 ಕೋಟಿ ಹಣವನ್ನ ತಮ್ಮ ಬಜೆಟ್ನಲ್ಲಿ ಸಿದ್ದರಾಮಯ್ಯ ಮೀಸಲಿಟ್ಟಿದ್ದಾರೆ. ಇನ್ನು ಮುಸ್ಲಿಮರಿಗೆ ಕಾಮಗಾರಿ ಗುತ್ತಿಗೆಯಲ್ಲಿ ಮೀಸಲಾತಿಯನ್ನ ನೀಡಲಾಗಿದೆ. ಸದ್ಯಕ್ಕೆ ಇದು ಬಹು ಚರ್ಚಿತ ವಿಚಾರವಾಗಿದೆ. ಇನ್ನು ಬೆಂಗಳೂರು ನಗರ ವಿವಿಗೆ ಡಾಕ್ಟರ್ ಮನಮೋಹನ್ ಸಿಂಗ್ ಅಂತ ಹೇಳಿ ಹೆಸರನ್ನ ಇಡೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. 10 ಜಿಲ್ಲೆಗಳ ಪ್ರವಾಸಿ ತಾಣಗಳ ಅಭಿವೃದ್ಧಿಗೆ ಅಂತ ಹೇಳಿ 50 ಕೋಟಿ ಹಣವನ್ನ ಮೀಸಲಿಡಲಾಗಿದೆ. 2,500 ಕೋಟಿ ವೆಚ್ಚದಲ್ಲಿ 500 ಹೊಸ ಪಬ್ಲಿಕ್ ಶಾಲೆಗಳನ್ನ ತೆರೆಯಲಾಗುತ್ತೆ. ಹಾಗೆಯೇ ತಾಯಿ ಮಕ್ಕಳ ಮರಣ ತಡೆಗೆ ಕ್ರಮವನ್ನ ಕೈಗೊಳ್ಳುವಂತ ನಿಟ್ಟಿನಲ್ಲಿ 320 ಕೋಟಿ ಹಣವನ್ನ ಮೀಸಲಿಡಲಾಗಿದೆ. ಇನ್ನು ತೊಗರಿ ರೇಷ್ಮೆಗೆ ನೆರವನ್ನ ನೀಡಲಾಗಿದೆ. ಅಡಿಕೆ ಪೆಂಗು ರೋಗ ನಿವಾರಣೆಗೂ ಕೂಡ ಬಜೆಟ್ನಲ್ಲಿ ಒತ್ತನ್ನ ನೀಡಲಾಗಿದೆ. 500 ಹೊಸ ಕರ್ನಾಟಕ ಪಬ್ಲಿಕ್ ಶಾಲೆ ಆರಂಭಕ್ಕೂ ಕೂಡ ಬಜೆಟ್ನಲ್ಲಿ ನಿರ್ಧಾರವನ್ನ ಮಾಡಲಾಗಿದೆ. 1,080 ಕೋಟಿ ವೆಚ್ಚದಲ್ಲಿ ವೃಷಭಾವತಿ ವ್ಯಾಲಿ ಯೋಜನೆಯನ್ನ ರೂಪಿಸಲಾಗಿದೆ. ಇನ್ನು ಎತ್ತಿನಹೊಳೆ ಯೋಜನೆಗೆ 553 ಕೋಟಿ ಹಣವನ್ನ ಮೀಸಲಿಡಲಾಗಿದೆ. ಇದು ಬಜೆಟ್ನ ಹೈಲೈಟ್ಸ್. ಜೈನ, ಬೌದ್ಧ, ಸಿಖ್ ಸಮುದಾಯಗಳ ಅಭಿವೃದ್ಧಿಗೆ ಅಂತ ಹೇಳಿ ಸುಮಾರು 100 ಕೋಟಿ ಹಣವನ್ನ ಮೀಸಲಿಡಲಾಗಿದೆ. ಇನ್ನು ತೊಗರಿ ಬೆಳೆಗಾರರಿಗೆ ಅಂತ ಹೇಳಿ 450 ರೂಪಾಯಿ ಪ್ರೋತ್ಸಾಹ ಧನವನ್ನು ಕೂಡ ನೀಡಲಾಗುತ್ತೆ. ನಕ್ಸಲ್ ಪೀಡಿತ ಪ್ರದೇಶಗಳ ಅಭಿವೃದ್ಧಿಗೆ ಅಂತ ಹೇಳಿ ನಕ್ಸಲ್ ಪ್ಯಾಕೇಜ್ ಅಂತಾನೂ ಕೂಡ ಈ ಬಾರಿ ಬಜೆಟ್ ಅಲ್ಲಿ ಘೋಷಣೆಯಾಗಿದೆ. ಇನ್ನು ಮಲ್ಟಿಪ್ಲೆಕ್ಸ್ಗಳಲ್ಲಿ ಸಿನಿಮಾ ಟಿಕೆಟ್ಗೆ ದುಬಾರಿ ರೇಟ್ ಇದೆ ಅಂತ ಹೇಳಿ ಏನು ಆರೋಪಗಳು ಕೇಳಿ ಬರ್ತಾ ಇತ್ತು. ಸೊ ಈಗ 200 ರೂಪಾಯಿ ಅಂತ ಹೇಳಿ ನಿಗದಿಯನ್ನ ಮಾಡಲಾಗಿದೆ. ಇನ್ನು SC ST ಸಮುದಾಯಕ್ಕೆ ಕಾಮಗಾರಿಗಳಲ್ಲಿ ಮೀಸಲಾತಿಯನ್ನ ನೀಡೋ ಬಗ್ಗೆನೂ ಕೂಡ ಬಜೆಟ್ನಲ್ಲಿ ಘೋಷಣೆಯನ್ನ ಮಾಡಲಾಗಿದೆ.